Hello, namaste. Welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಅಂದ್ರೆ 48 hours tarot. Next 48 hours ನಿಮ್ಮ ವ್ಯಕ್ತಿಯ ಭಾವನೆಗಳೇನಿರ್ತಾವೆ, ನಿಮ್ಮ ವ್ಯಕ್ತಿಯ ಯೋಚನೆಗಳೇನಿರ್ತಾವೆ, current feelings of your person next 48 hours. Okay, ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ನೋಡ್ಬೇಕಂತ ಮಾಡಿರಿ ರೀಡಿಂಗ್, ಆ ವ್ಯಕ್ತಿಯಿಂದ 3 ಸಲ ಹೆಸರು ಹೇಳ್ಕೊಳ್ರಿ. ನೀವು ಯಾರ ಬಗ್ಗೆ ಭಾಳ ಕಾಳಜಿ ಮಾಡಿ ಯೋಚನೆ ಮಾಡ್ತಿದ್ರಿ ಅಂಥ ವ್ಯಕ್ತಿನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ಸೊ ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. Thank you for your love and support. Return viewers, subscribers, thank you. So ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಓಪನ್ ಮೈಂಡಿಂದ ರೀಡಿಂಗ್ ನೋಡಿರಿ, ಎಲ್ಲನೂ ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೊಬೇಡ್ರಿ, ಯಾಕಂದ್ರೆ ಇದು collective tarot and timeless tarot. Okay, ನೀವು ಯಾವತ್ತು ನೋಡ್ತೀರೋ ಅವತ್ತಿನ ದಿನ ನಿಮ್ಗೆ ಇದು ರೆಸೊನೇಟ್ ಆಗ್ತೈತೆ. ಸೊ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತೀನಿ. ಸೊ Next 48 hours ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವ ನೋಡೋಣ, ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. Awareness, the rebel, separation. So next 48 hours ಒಳಗೆ ನಿಮ್ಮ ಬಗ್ಗೆ ಒಂದು ಯೋಚನೆ ಬರ್ತೈತಿ, ಈ ರಿಲೇಷನ್ಶಿಪ್ ಬಗ್ಗೆ ಒಂದು ಕಾಳಜಿ ಅಂತ ಏನು ಸರಿ ಮಾಡ್ಕೋಬೇಕು, ಏನು ಬಿಡ್ಬೇಕು ಅನ್ನೋದೆಲ್ಲ ಒಂದು ಸ್ವಲ್ಪ ಮನಸ್ಸಿಂದ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಹಾಂ, ಬಟ್ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಡಿಪ್ರೆಷನಿಗೂ ಹೋಗಾರ ಅನಿಸ್ತತಿ. ನಿಮ್ಮ ನೆನಪು ಭಾಳ ಆಗ್ತೈತಿ Next 48 hours ಒಳಗೆ. ಸೊ ಯಾಕಂತ ನೋಡೋಣ, ಯಾಕದು ಸಪ್ರೇಷನ್ ಯಾಕೆ ಬಂತಂದು ನೋಡೋಣ. Turning in, okay, rebel, politics. Thunder. ಭಾಳ ನಿಮ್ಮಿಬ್ಬರ ನಡುವೆ ಏನೋ ಒಂದು ಸ್ವಲ್ಪ ಗಲಾಟೆ ಆಗಿರ್ಬೇಕು. ನಿಮ್ಮಿಬ್ಬರ ಬಗ್ಗೆ ಒಂದು ನಿಮ್ಮಿಬ್ಬರೂ ದೂರ ಆಗಿರೋ ಅನ್ನಿಸ್ತತಿ, ಒಮ್ಮೊಂದಕ್ಲು ಮಾತು ಬಿಟ್ಟಿರೋ ಅನ್ನಿಸ್ತತಿ, ಜಗಳ ಮಾಡಿರಿ, ಸಪ್ರೇಷನ್, ಡೈವರ್ಸು ಇಂಥವೆಲ್ಲ ಏನೋ ಆಗಿರ್ಬೇಕಿಲ್ಲ. ಸಡನ್ನಾಗಿ ಏನೋ ಒಂದು ನಿಮ್ಗೆ ಮನಸ್ಸಿಗೆ ನೋವು ಆಗುವಂಥದ್ದು ಅಥವಾ ಏನೋ ಒಂದು ವಿಷಯಗಳು ತಿಳಿದಿರ್ಬೋದು ನಿಮ್ಮ ಬಗ್ಗೆ ಅವರಿಗೆ. ಹಾಗಾಗಿ ಇಲ್ಲಿ ನೀವು ಸಪ್ರೇಷನ್ ಒಳಗದಿರ ಅನ್ನಿಸ್ತತಿ, ಇದು ನಿಜವಾಗ್ಲೂ ಮಾತಾಡಕತ್ತಿಲ್ಲ, ದೂರ ಆಗ್ಬಿಟ್ಟಿರ ಅನ್ನಿಸ್ತತಿ, ಬ್ರೇಕಪ್ ಆಗ್ಬಿಟ್ಟದ ಅನ್ನಿಸ್ತತಿ ಇಲ್ಲಿ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ಭಾಳ ಜನ ಇಲ್ಲಿ ಭಾಳ ಯೋಚನೆ ಮಾಡ್ತಿದಾರೆ ನಿಮ್ಮ ಬಗ್ಗೆ, ಭಾಳ ನೆನಪಾಗ್ತದಿರಿ, ಮನಸ್ಸು ನೋವು ಆಗ್ತಾ ಐತಿ, ಮನಸ್ಸಿಂದ ಅದು ಫೀಲ್ ಮಾಡ್ತಿದಾರೆ ನಿಮ್ಮನ್ನು. Next 48 hours ಒಳಗೆ ನೆನಪು ಮಾಡ್ಕೊಂತದಾರ, ಬಟ್ ನೀ ಒಂದು ಸರಿ ತಪ್ಪುಗಳ ಒಂದು ಲೆಕ್ಕಾಚಾರನೂ ಇಲ್ಲಿ ಹಾಕ್ತದಾರ. ಸೊ ಅದೊಂದು ಸ್ವಲ್ಪ ಗಿಲ್ಟನ್ನು ಮಾಡ್ಕೊಂತಿರ್ಬೋದು, ಅದೊಂದು ಬೇಜಾರನ್ನು ಆಗ್ತಿರ್ಬೋದು. ಅದ್ರದ್ದು ಒಂದು ಏನಂತೀರಿ, ಒಂದು ಶ್ಯಾಡೋ ಅಂತೇವಲ್ಲ ನಾವು, ಒಂದು ಒಳ್ಳೆತನದಿಂದ ಒಂದು ಅದ್ರದ್ದು ಒಂದು ನೆರಳು ಇರುತ್ತಲ್ಲ, ಅದ್ರ ಬಗ್ಗೆನೇ ಇಲ್ಲಿ ಯೋಚನೆ ಮಾಡ್ತಿದಾರ. ಇದನ್ನ ಹೆಂಗೆ ಸರಿ ಮಾಡ್ಕೋಬೇಕು? ಯಾಕಂದ್ರೆ ಇಲ್ಲಿ ಭಾಳ ಯಾರಾದರೂ ನಡು ಬಂದಿರ್ಬೋದು ಅಥವಾ ನೀವು ಒಂದು ಡ್ಯುವೆಲ್ ಫೇಸ್ ಆಗಿ ಅವ್ರಿಗೆ ಅನ್ಸಿರ್ಬೋದು ನಿಮ್ಮ ವ್ಯಕ್ತಿಗೆ, ನೀವು ಹೊರಗೊಂದದಿರಿ ಒಳಗೊಂದದಿರಿ ಅಂತ ಹಂಗೇನೋ ಅನ್ಸೈತಿ. ಸೊ ಇದನ್ನು ಒಂದು ಸ್ಟ್ರಿಕ್ಟಾಗಿ ನಾನು ಒಂದು ಇದಕ್ಕೊಂದು ಆ್ಯಕ್ಷನ್ ತೊಗೋಬೇಕಂತಲೇ ನಿಮ್ಮ ವ್ಯಕ್ತಿ Next 48 hours ಒಳಗೆ ಯೋಚನೆ ಮಾಡ್ತಿದಾರೆ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಇಲ್ಲಿ ಭಾಳಷ್ಟು ಒಂದಿಷ್ಟು ರೂಲ್ಸು, ರೆಗ್ಯುಲೇಷನ್ನು, ಅವೆಲ್ಲ ಅಡ್ಡ ಕಟ್ಟಳೆಗಳಂತೀವಲ್ಲ ನಾವು, ಅಂಥವೆಲ್ಲ ಅಡ್ಡ ಆಗಿರ್ಬೇಕು ನಿಮ್ಮ ರಿಲೇಷನ್ಶಿಪ್ಪಿಗಾಗಿ. ಇಲ್ಲಿ ಅವನ್ನೆಲ್ಲ ನಾವು ಅದನ್ನು ಫೇಸ್ ಮಾಡಲೇಬೇಕು ನಾನು ಅಂತನ ಯೋಚನೆ ಮಾಡ್ತಿದಾರೆ. ಸ್ಟ್ರಾಂಗ್ ಆಗ್ಬೇಕು ನಾನು ಈ ರಿಲೇಷನ್ಶಿಪ್ ಆಗಿ ಅಂತನ ಯೋಚನೆ ಮಾಡ್ತಿದ್ದಾರೆ. ಅಥವಾ ಒಂದು ಸತ್ಯಾಸತ್ಯತೆಗಳನ್ನ ತಿಳ್ಕೊಬೇಕನ್ನೋಕ್ಕೂ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾರೆ, ಆ್ಯಕ್ಷನ್ ತೊಗೊಳಕ್ಕಾಗಿನೂ ಯೋಚನೆ ಮಾಡ್ತಿದ್ದಾರೆ. Next 48 hours ಒಳಗೆ ಇದನ್ನೆಲ್ಲ ಯೋಚನೆ ಮಾಡ್ಕೊತ ಪಾಪ ಭಾಳ ಡಿಪ್ರೆಷನಿಗೆ ಹೊಂಟಾರ. ಅಂದ್ರೆ ತಲೆ ಎಲ್ಲ ಯೋಚನೆ ಮಾಡಿ ಮಾಡಿ ಏನಾಕತ್ ನೋಡ್ರಿ, ಹಾಂ ಅತಿ ಆತಿದು ನನಗೆ ಆಗಂಗಿಲ್ಲ ಇದನ್ನು ಅನ್ನೋ ಒಂದು ಪರಿಸ್ಥಿತಿಗೂ ಅವ್ರು 48 hours ಒಳಗೆ ಸುಸ್ತುನೂ ಆಗ್ಬೋದು, ಬೇಜಾರಾಗ್ಬೋದು, ತಲೆನೋವು ಬರ್ಬೋದು. ಸೊ ಅದಕ್ಕವರು ಮಾತಾಡದೇ ಇರ್ಬೋದು ನಿಮ್ಮ ಜೊತೆಗೆ. ಯಾಕೆ ಇವನ್ನೆಲ್ಲ ಅವ್ರು ಬ್ಯಾಲೆನ್ಸ್ ಮಾಡ್ಕೋಬೇಕು, ತಮ್ಮೊಳಗೆ ತಾವು ಸರಿ ಮಾಡ್ಕೋಬೇಕು. ಅವನ್ನೆಲ್ಲ ಆಗ್ತಿರೋದು ಏನು ನನ್ನ ಜೀವನದಾಗ, ನಮ್ಮ ರಿಲೇಷನ್ಶಿಪ್ನಾಗ ಏನು ಆಗ್ತಾ ಐತಿ, ನಾ ಏನು ಅನ್ಕೊಂಡಿದ್ದೆ. ಒಬ್ಬರ ಸುಮ್ಮನೆ ಇರೋಕೆ ಇಷ್ಟಪಡ್ತಾರೆ Next 48 hours ಒಳಗರು. ಯಾಕಂದ್ರೆ ತಲೆ ಒಳಗೆ ಭಾಳ ಯೋಚನೆ ಬರ್ತದವು. ಅಂದ್ರೆ ಅವ್ರೊಳಗೆ ಕ್ವಶನ್ಸ್, ಭಾಳ ಕ್ವಶನ್ಸ್ ಅವ್ರ ತಲೆ ಒಳಗನ ನಡೀತದವ, ಮನಸ್ಸೊಳಗೆ ನಡೀತದವ. ಅವಕ್ಕೆ ಆನ್ಸರ್ ಅವರ ಕಂಡು ಹಿಡ್ಕೋಬೇಕು. ನೀವು ಯಾರು ಏನು ಹೇಳಕ್ಕೆ ಹೋದ್ರು ಅದಕ್ಕೆ ಅವರಿಗೆ ಮನಸ್ಸಿಗೆ ಸಮಾಧಾನ ಆಗಂಗಿಲ್ಲ. ಸೈಲೆಂಟ್ ಆಗ್ತದಾರ, ಮೆಡಿಟೇಷನ್ಗೆ ಹೋಗ್ತದಾರ. ಮೆಡಿಟೇಷನ್ ಮಾಡ್ಬೇಕನ್ನೋ ಅಟ್ಲೀಸ್ಟ್ ನಾ ಇದನ್ನು ಸರಿ ಹಾಕ್ಬೇಕಂದ್ರೆ, ಅಂದ್ರೆ ತಮ್ಮನ್ನು ತಾವು ಸಂಭಾಳಿಸ್ಕೊಳಕ್ಕಾಗಿ ನಾನು ಒಂದು ಸ್ವಲ್ಪ ಮೆಡಿಟೇಷನ್ ಮಾಡ್ಲಾ, ಒಂದು ಸ್ವಲ್ಪ ಏನಾರ ಯೋಗ ಮಾಡ್ಲಾ, ಒಂದು ದೇವ್ರ ಕಡೆ ಹೋಗ್ಬರ್ಲಾ, ಹೀಗೆಲ್ಲ ಯೋಚನೆ ಅವರಿಗೆ ಬರ್ತಾವು Next 48 hours ಒಳಗೆ. ಓಕೆ, ಇದು ನಿಮ್ಮ ಮತ್ತು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ Next 48 hours ಒಳಗೆ ಏನು ಯೋಚನೆ ಮಾಡ್ತಿದಾರೆ. ಸೊ Next 48 hours ಒಳಗೆ ನಿಮ್ಮ ಎನರ್ಜಿ ಹೆಂಗಿರ್ತೈತಿ ಅಂತ ನೋಡ್ಬಿಡ್ತಾನೆ. ನಿಮ್ಮ ವ್ಯಕ್ತಿ ಎನರ್ಜಿ ಹಿಂಗಿದ್ದಾಗ ನಿಮ್ಮ ಎನರ್ಜಿ ಹೆಂಗಿರ್ತೈತಿ. ಸೊ ಮಾಸ್ಟರ್, ನಿಮ್ಮ ಎನರ್ಜಿ ಅಂತ ಬಂದಾಗಿಲ್ಲೇ ಮಾಸ್ಟರ್, let go, ನೀವು ಬಿಂದಾಸ್ ಇರ್ತೀರಿ, ಇನ್ನೋಸೆಂಟ್. ಸೊ ಇಲ್ಲಿ ನಿಮ್ಮ ಅವ್ರಿಗೂ ಎರಡು ಮೇಜರ್ ಅರ್ಕನ, ನಿಮಗೂ ಇಲ್ಲಿ ಎರಡು ಮೇಜರ್ ಅರ್ಕನ. ಓಕೆ, ಕೆಲವೊಂದು ವಿಷಯಗಳನ್ನು ನೀವು ಏನೋ ತಲೆನ ಕೆಡಿಸ್ಕೋಬಾರ್ದು. ನಾನು ಇದಕ್ಕೆ ಆಗಿದ್ದಾಗಲಿ ಅನ್ನೋದು ನೀವು ಮೋಸ್ಟ್ಲಿ ಈಗ ಭಾಳ ಒಂದು ಪ್ರಬುದ್ಧತೆ ಬಂದ್ಬಿಟ್ಟೈತೆ ನಿಮ್ಮ ಜೀವನದಾಗ, ನೀವು ಒಂದು ಮೆಚುರಿಟಿ ಬಂದ್ಬಿಟ್ಟಿರಿ. ನೀವು ಏನೇ ಬರಲಿ ಏನೇ ಆಗಲಿ ನನ್ನ ಜೀವನದಾಗ, ಯಾಕಂದ್ರೆ ಇಲ್ಲಿ ಥಂಡರ್ ಬೋಲ್ಟ್ ಬಂದಿರೋದಾಗ ಏನೇ ಆಗಲಿ ನಾನು ಅದನ್ನು ಸಮವಾಗಿ ನೋಡಬೇಕು. ಯಾವಾಗಲೂ ಇಲ್ಲೇ ಒಂದು ಬ್ಯಾಲೆನ್ಸ್ಡ್ ಆಗಿ ಇರ್ಬೇಕಂತ ನೀವು ಆಲ್ರೆಡಿ ನಿಮ್ಮ ಎನರ್ಜಿ ಬಂದ್ಬಿಟ್ಟತಿ. ನೀವು ಅಷ್ಟು ಮುಂದೆ ಹೋಗ್ಬಿಟ್ರಿ ಜೀವನದಾಗ ಅನಿಸುತ್ತೆ. ಅಷ್ಟು ಕಲ್ತಿರಿ ನಿಮ್ಮ ಜೀವನದಾಗ, ಪಕ್ವಾಗಿರಿ ನೀವು. ಸೊ ಈಗ ನಿಮ್ಮ ವ್ಯಕ್ತಿ ಅಷ್ಟು ಕಿರಿಕಿರಿ ಮಾಡ್ಕೊಂಡ್ರೆ ನೋಡ್ರಿ, ಅವ್ರು ಎಷ್ಟು ಕಿರಿಕಿರಿ ಮಾಡಿ ಸಪ್ರೇಷನ್ ಹೊಂಟ್ರೆ ನೀವು ಇಲ್ಲಿ ಎಷ್ಟು ಸಮಾಧಾನ ಅದಿರಿ. ಜೀವನ ಇದು ಆಗೋದ ಬಿಡೋದು ಅಂದ್ರೆ ನೀವು ಅಷ್ಟು ಮೋಸ್ಟ್ಲಿ ಜೀವನ ಕಲ್ತ್ಬಿಟ್ರಿ ಅನಿಸುತ್ತೆ, ಜೀವನದಾಗ ಅಷ್ಟು ಕಷ್ಟನೂ ಕಂಡುಬಿಟ್ಟಿರಿ ಅನಿಸುತ್ತೆ. ಓಕೆ, ಸೊ ಭಾಳ ಸಮಾಧಾನ ಇರ್ತೀರಿ Next 48 hours. ಆ ಕಡೆಯಿಂದ ನಿಮ್ಮ ವ್ಯಕ್ತಿ ಕಡೆಯಿಂದ ಏನಾದರೂ ಕ್ವಶನ್ಸು ಅಥವಾ ಏನಾದರೂ ಒಂದು ಅವ್ರ ಬಿಹೇವಿಯರ್ ಒಂದು ಸ್ವಲ್ಪ ರ್ಯಾಶ್ ಆಗಿ ಏನೋ ನಿಮ್ಮನ್ನು ಟ್ರಿಗರ್ ಮಾಡಿದ್ರೆ ನೀವು ಏನೇನೋ ಟ್ರಿಗರ್ ಆಗಂಗಿಲ್ಲ. Let go, ಹೋಗ್ಲಿ ಬಿಡ, ಆಗಿದ್ದಾತಲ್ಲ, ಮುಂದೆ ಏನೀಗ ಹಿಂಗೆ ಒಂದು ನಿಮ್ಮದು ಒಂದು ಎನರ್ಜಿ ಐತಿ. ಸೊ Next 48 hours ಒಳಗೆ, ಸೊ ಮುನಾಲಜಿ ಕಾರ್ಡಿಂದ ನೋಡೋಣಂತ. Next 48 hours ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳ, ಯೋಚನೆಗಳ ಎನರ್ಜಿ ಏನೈತಿ ಅಂತ ತಿಳಿಸ್ಕೊಟ್ರಿ. ವ್ಯೂವರ್ಸಿನ ವ್ಯಕ್ತಿ ಅವ್ರು ಯಾರ ಬಗ್ಗೆ ಯೋಚನೆ ಮಾಡ್ತಂದ್ರಲ್ಲ ಅವ್ರದ್ದು. A time to heal. So time heal ಅಲ್ಲಿ ಬಂತಲ್ಲ, ಇಲ್ಲ ಟರ್ನಿಂಗ್ ಇನ್ನು. ಹಾಂ, ಅವ್ರಿಗೆ ಅನಿಸುತ್ತೆ ಇದು ನಾನು ಸ್ವಲ್ಪ ಹೀಲ್ ಆಗಬೇಕು, ನನಗೆ ನಾ ಹೀಲ್ ಆಗ್ಬೇಕು. ಯಾಕಂದ್ರೆ ಭಾಳ ಯೋಚನೆ ಬರ್ತದೆ, ನಾ ಮಾಡ್ತಿರೋದು ಸರಿನೋ ತಪ್ಪು, ಇದು ಆಗ್ತಿರೋದೆಲ್ಲ ಎದಕ್ಕೆ, ಏನೇನೋ ಆಗ್ತದೆ ಜೀವನದಾಗ. So it is a time to heal. Next 48 ಒಳಗೆ ಅವ್ರಿಗೆ ಅನಿಸುತ್ತೆ ಇದು. ಸೊ ಹಾಗಾಗಿ ಮೆಡಿಟೇಷನ್ ಅಥವಾ ಎಲ್ಲಾರು ದೇವ್ರಿಗೆ ಹೋಗಿ ಬರ್ಬೇಕು, ಸೈಲೆಂಟ್ ಆಗಬೇಕು. The energy is gaining momentum. So ಅವ್ರ ಎನರ್ಜಿನ ಅವರು ಮತ್ತೆ ವಾಪಸ್ ತೊಗೊಂಬರಕನ ಟ್ರೈ ಮಾಡ್ತಾರೆ. ಅವ್ರದ್ದು ಏನನ್ನೋದು ಡ್ರೈನ್ ಆಗೈತಲ್ಲ ಎನರ್ಜಿ ಎಲ್ಲ ಪೂರ ಅಲ್ಲಿ ಸಪ್ರೇಷನ್ ಒಳಗೆ ಹೋಗಿ ಅವ್ರ ಎನರ್ಜಿ ಡ್ರೈನ್ ಆಗೈತೆ ಅಂದ್ರೆ ಎಲ್ಲ ನನಗೆ ಏನು ಸಾರ ಉಳ್ದಿಲ್ಲ ನನ್ನ ಜೀವನದಾಗ, ಅಥವಾ ನನ್ನೊಳಗೆ ಏನೋ ಎನರ್ಜಿ ಉಳ್ದಿಲ್ಲ, ಅವರಿಗೆ ಒಂದು ಖುಷಿ ಆಗಿರ್ಬೇಕು, ಏನೋ ಅಳಾಕು ನನಗೆ ಅಂದ್ರೆ ನನ್ಗೆ ನನ್ನ ಕಡೆ ಶಕ್ತಿ ಇಲ್ಲ, ಬೇಜಾರು ಮಾಡ್ಕೊಳಕ್ಕೂ ಜಗಳ ಮಾಡೋಕ್ಕೂ ಏನೂ ಇಲ್ಲ ಅನ್ನಂಗೆ ಆ ರೀತಿ ಎನರ್ಜಿ ಇದ್ದಾಗ ಅದನ್ನು ವಾಪಸ್ ತೊಗೊಂಬರ್ಬೇಕಂತ ಅವ್ರು ನೆಕ್ಸ್ಟ್ ಯೋಚನೆ ಮಾಡ್ತಾರೆ 48 hours ಒಳಗೆ. Expect powerful change. So ಒಂದು ಏನಾದರೂ ಒಂದು ಪವರ್ಫುಲ್ ಆದಂಥ ಒಂದು ಇದ್ದಕ್ಕಿದ್ದಂಗೆ ಒಂದು ಪವಾಡ ಸದೃಶವಾಗಿ ಒಂದು ಏನಾದರೂ ಚೇಂಜ್ ಬಂದುಬಿಡಲಿ ಅಂತಲೂ ಪಾಪ ಅನ್ಕೊಂತಾರೆ ನಿಮ್ಮ ವ್ಯಕ್ತಿ. ಯಾಕಂದ್ರೆ ಅಂಥದ್ದೊಂದು ಅವ್ರಿಗೀಗ ಪರಿಸ್ಥಿತಿ ಇಲ್ಲಿ ಬಂದಿರೋದ್ರಿಂದ. Your hard work is paying off. So ನಾನು ಇಷ್ಟೆಲ್ಲ ಈ ರಿಲೇಷನ್ಶಿಪ್ ಆಗಿ ನಿಮ್ಗೆ, ಯಾಕಂದ್ರೆ ರಿಲೇಷನ್ಶಿಪ್ ನಾನು ಟ್ಯಾರೋ ಮಾಡ್ತಿರೋದ್ರಿಂದ ಇಲ್ಲಿ, ಸೊ ಈ ರಿಲೇಷನ್ಶಿಪ್ ಆಗಿ ನಾನು ಎಷ್ಟು ಒಂದು ಹಾರ್ಡ್ ವರ್ಕ್ ಮಾಡಿದ್ದೆ, ಇದಕ್ಕೊಂದು ಎನರ್ಜಿ ಹಾಕಿದ್ದೆ, ಟೈಮ್ ಕೊಟ್ಟಿದ್ದೆ. ಹಾಂ, ಸೊ ನನಗೆ ಯಾಕೆ ಹಿಂಗಾತು ಅಂತೆಲ್ಲ ಮಾಡಿದಾಗ ಸೊ ಅಲ್ಲಿ ಅವರಿಗೆ ಅನಿಸ್ತತಿ ಇಲ್ಲ, ಒಂದಿನ ಒಂದಿನ ನನಗೆ ಇದಕ್ಕೆ ವಾಪಸ್ಸು ರಿಟರ್ನ್ ಅಂದರೆ ಒಂದೇನೋ ನನಗೊಂದು ಒಳ್ಳೇದು ಆಗ್ತತಿ.
ಒಬ್ರಿಗೆ ಒಳ್ಳೇದು ಮಾಡಿದ್ರೆ ವಾಪಸ್ ಒಳ್ಳೇದು ಆಕತಿ ಅಂತವಲ್ಲ. ಬಟ್ ಈಗಿನ ಪರಿಸ್ಥಿತಿ ನೋಡಿದ್ರೆ ನನಗೆ ಒಳ್ಳೇದು ಆಗಾಕತ್ತಿಲ್ಲ ಅಂತ ಅವ್ರಿಗೆ ಅನ್ನಿಸ್ತಾ ಇತ್ತು. ಯಾಕೆ ಹಿಂಗೆಲ್ಲ ಇಷ್ಟು ಕಿರಿಕಿರಿ ಆಗ್ತದವು ನಮ್ಮ ರಿಲೇಷನ್ಶಿಪ್? ಬಟ್ ಅವರಿಗೆ ಹೋಪ್ಸ್ ಇಟ್ಕೊಂತಾರೆ ನೆಕ್ಸ್ಟ್ 40 ಡೇಸ್ ಒಳಗೆ, ಇಲ್ಲ ನನಗೆ ಸರಿ ಬಂದೇ ಬರ್ತೈತೆ, a new start is coming. ಮತ್ತು ನೋಡ್ರಿ, ಅಂದ್ರೆ ಕತ್ಲೆ ಆಗಿದ್ದ ಮತ್ತು ಬೆಳಕಿನ ಕಡೆಗೆ, ಅಂದ್ರೆ ಅಮಾವಾಸ್ಯೆ ಆಗಿದ್ಮೇಲೆ ಹುಣ್ಣಿಮೆ ಬರ್ತೈತಲ್ಲ, ಚಂದಪ್ಪ ಸಣ್ಣ ಸಣ್ಣ ಅದನ್ನು ಮತ್ತು ದೊಡ್ಡ ಚಂದಪ್ಪ ಆಗಿ ಹಾಕಲ್ಲ. ಸೊ ಹಂಗೆ ಇಲ್ಲಿ ನೋಡ್ತಿದ್ರಿ, ಇಲ್ಲಿ ಮೂನ್ಸ್ ಕಾಣ್ತದ ಇದ್ರಾಗ ಎಷ್ಟು ಸಣ್ಣದೈತಿ, ಕ್ರಿಸೆಂಟ್ ಮೂನ್ ಐತಿ ಇಲ್ಲಿ, ಹೌದಾ? ಇದು ವ್ಯಾಕ್ಸಿಂಗ್ ಮೂನ್ ಐತಿ. ಇಲ್ಲಿ ಮತ್ತೊಂದು ಗ್ರಹಣ ಆಗಿದ್ದ ಐತಿ. ಹಾಂ, ಸೊ ಇಲ್ಲಿ ಪೂರ ಅಮಾಸೆ ಟೈಪ್ ಐತಿ. ಇದು ಮತ್ತೆ ಹೊಸ ಬಿಗ್ನಿಂಗ್ ಸ್ಟಾರ್ಟ್ ಆಗ್ತೈತಿ. ಒಂದು ಅಮಾಸೆ ಆದ್ಮೇಲೆ ಮತ್ತೆ ಚಂದ್ರ ಸ್ವಲ್ಪ ಸ್ವಲ್ಪ ಕಾಣಕ್ಕೆ ಬರ್ತಾನಲ್ಲ, ಹಂಗೆ ಒಂದು ಹೊಸ ಸ್ಟಾರ್ಟ್ ನಮ್ಮ ಜೀವನದಾಗ ಆಗ್ಬೋದು, ಒಳ್ಳೇದು ಆಗ್ಬೋದು ಅಂತಲೇ ಅವರಿಗೆ ಅನ್ನಿಸ್ತತಿ. ನೆಕ್ಸ್ಟ್ ಯಾವುದು ಎಂಡ್ ಅಲ್ಲ, this is not the end ಅಂತ ಅವರಿಗೆ ಅನ್ನಿಸ್ತತಿ ನೆಕ್ಸ್ಟ್ 48 hours ಒಳಗೆ. ಸೊ ಏಂಜಲ್ಸ್ ಮತ್ತು ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜಸ್ ನಿಮಗಾಗಿ ಅಂತ ನೋಡ್ಬಿಡೋಣ. ನನ್ನ ವ್ಯೂವರ್ಸಿಗಾಗಿ ಯೂನಿವರ್ಸ್ ಮೆಸೇಜಸ್ ಏನು, ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ಮೆಸೇಜಸ್ ಏನು? ನನ್ನ ವ್ಯೂವರ್ಸಿಂದ ಯಾರು ಗಾರ್ಡಿಯನ್ ಏಂಜಲ್ಸ್ ಅದಿರಿ, ನಿಮ್ಮನ್ನು ಪ್ರೀತಿ ಮಾಡೋರಿಗೆ ಅಥವಾ ನಿಮ್ಮನ್ನು ಆರಾಧಿಸೋರಿಗೆ ಏನು ಗೈಡೆನ್ಸ್ ಕೊಡ್ತೀರಿ? Will power ಇಟ್ಕೊಳ್ರಿ, ಒಟ್ಟ ಹೆದರಬೇಡ್ರಿ, ಆತ್ಮಸ್ಥೈರ್ಯ ಕಳ್ಕೊಬೇಡ್ರಿ. ಡಿಸಿಪ್ಲಿನ್, ಸೆಲ್ಫ್ ಡಿಸಿಪ್ಲಿನ್ ಆಗಿರೋದು ಕಲೀರಿ. ಒಂದು ಶಿಸ್ತಿರ್ಬೇಕು ನಿಮ್ಮಲ್ಲಿ. ಯಾರೋ ಏನಂದ್ರೆ ಅಂದ್ಕೊಳ್ಳಿ ಡಿಸಿಷನ್ ಚೇಂಜ್ ಮಾಡಿದೆ, ಇನ್ನೊಬ್ರು ಏನಾದ್ರೆ ಮತ್ತೆ ಚೇಂಜ್ ಮಾಡಿದೆ, ಇಲ್ಲ, ಸೆಲ್ಫ್ ಡಿಸಿಪ್ಲಿನ್ ಇರಲೇಬೇಕು ಯಾವಾಗಲೂ. ಶಿಸ್ತುಬದ್ಧ ಇರೋದು ಕಲೀರಿ. ವಿಲ್ ಪವರ್ನ ಒಟ್ಟ ಕಮ್ಮಿ ಮಾಡ್ಕೋಬೇಡ್ರಿ. ಆತ್ಮಸ್ಥೈರ್ಯ, will power ಅಂದ್ರೆ ಆತ್ಮಸ್ಥೈರ್ಯನ ಒಟ್ಟೊಟ್ಟ ಕಮ್ಮಿ ಮಾಡ್ಕೋಬೇಡ್ರಿ. ಡಿವೈನ್ ಗೈಡೆನ್ಸ್ ನೋಡ್ರಿ, ಡಿವೈನ್ ಗೈಡೆನ್ಸ್ ಅಂದ್ರೆ ಏಂಜಲ್ ಗೈಡೆನ್ಸ್ ನಿಮ್ಗೆ ಏನು ಕೊಡ್ಬೇಕಂದ್ರೆ ಆಲ್ರೆಡಿ ಅದಾರ ಅವ್ರು ನಿಮ್ಗೆ ಇಂಟ್ಯೂಷನ್ಸ್ ಒಳಗೆ ಯಾವುದೋ ಒಂದು ರೀತಿ ಒಳಗೆ ನಿಮಗೆ ಹೆಲ್ಪ್ ಮಾಡ್ತದಾರ. ಅದನ್ನು ದಯವಿಟ್ಟು ಲಕ್ಷ್ಯ ಕೊಡ್ರಿ. ದೇವ್ರು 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 ಅಂತಿರಲ್ಲ ಎಲ್ಲಾರು. ಸೊ ದೇವರು ನಮ್ಗೆ ಯಾವುದೋ ಒಂದು ರೂಪದೊಳಗೆ ಪಿಕ್ಚರ್ನಾಗ ಅಷ್ಟು ಎದುರಿಗೆ ಬಂದು ಹಿಂಗೆ ಪ್ರತ್ಯಕ್ಷ ಆಗದ, ಜೀವನದಾಗ ಎದುರಿಗೆ ಬಂದು ಪ್ರತ್ಯಕ್ಷ ಆಗೋದು ಭಾಳ ಅಂದ್ರೆ ಭಾಳ ಒಬ್ರಿಗೆ ನಮ್ಮಂತರಿಗೆ ನಿಮ್ಮಂತರಿಗಲ್ಲ. ಸೊ ಅಂದ್ರೆ ದೇವ್ರು ಬರ್ತಾನ, ನಿಮ್ದು ಗಾರ್ಡಿಯನ್ ಏಂಜಲ್ಸ್ ಅಂತ ಏನು ಹೇಳಾಕತ್ತಾನೆ, ನಿಮ್ಮನ್ನು ರಕ್ಷಣೆ ಮಾಡುವಂಥವ್ರ ಹಿಂದೆ ಯಾವುದೋ ಒಂದು ರೂಪದೊಳಗೆ ನಿಮಗೊಂದು ಸಂಕೇತ ಕೊಡ್ತಿರ್ತಾರೆ ಅವ್ರು. ಅದನ್ನು ನೀವು ಲಕ್ಷ್ಯ ಮಾಡ್ಕೋಬೇಕು, ಅದ್ರ ಕಡೆ ಲಕ್ಷ್ಯ ಕೊಡ್ಬೇಕು. ಅವ್ರು ಆಲ್ರೆಡಿ ಅದಾರ. ನಿಮ್ಮ ಇಂಟ್ಯೂಷನ್ಸನ್ನು ನೀವು ಫಾಲೋ ಮಾಡ್ರಿ ಅಂತ ಬಂದೈತಿಲ್ಲ. ಇಂಟ್ಯೂಷನ್ಸ್ ಅಂದ್ರೆ ನಿಮ್ಮ ಒಳ ಮನಸ್ಸು ಏನೋ ಹೇಳ್ತೈತಲ್ಲ, ನಾನು ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು, ಅದನ್ನು ನೀವು ಫಾಲೋ ಮಾಡಿರಿ ಅಂತ ಹೇಳ್ತದ. ಅಂದರೆ they are guiding you already. Self expression, ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡೋದು ಕಲೀರಿ. ಎಕ್ಸ್ಪ್ರೆಷನ್ ಅಂದ್ರೆ ನಿಮ್ಗೆ ಏನು ಅನ್ಸತ್ತಲ್ಲ ಅದನ್ನು ಹೇಳೋದು ಕಲಿಬೇಕು. ನಿಮ್ಮ ಒಂದು ಪ್ರೆಸೆಂಟಬಲ್ ಆಗಿರ್ಬೇಕು ನೀವು.
ಅದನ್ನು ನೀವು ಕಲೀಲೇಬೇಕಿಲ್ಲ. Will power, self expression, divine guidance ಅಷ್ಟು ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬೋದು. ಓಕೆ, ಸೊ ಅವೆಲ್ಲ ನಿಮ್ಮ ವ್ಯಕ್ತಿ ಎನರ್ಜಿ ಆದವು. ಇದು ನಿಮಗಾಗಿ ಇದು ಗೈಡೆನ್ಸ್ ಇರೋದ್ರಿಂದ ಒಂದು "Thank you for the divine guidance" ಅಂತ ಹಾಕ್ರಿ. My will power is strong. I am self disciplined. ಇವನ್ನ ನೀವು ಹಾಕ್ರಿ. I am expressible. Okay, and creative ಆಗಿರೋದು ಕಲೀರಿ. 62, 33, 53, 6, 8, 8 number ಇದು ನಿಮಗಿಲ್ಲೇ. 22. ಸೊ ನೋಡ್ರಿ, 22 ಆ್ಯಂಡ್ 32 ಎರಡು ಮಾಸ್ಟರ್ ನಂಬರ್ ಬಂದಾವಿಲ್ಲಿ. ಹೋಪ್ಸ್ ಕಳ್ಕೊಬೇಡ್ರಿ, ಯಾವ್ದೇ ಕಾರಣಕ್ಕೂ ಹೋಪ್ಸ್ ಕಳ್ಕೊಬೇಡ್ರಿ. ಏನು ಆಗ್ತೈತಿ ಜೀವನದಾಗೆಲ್ಲ ನಾನು ಒಳ್ಳೇದಕ್ಕೆ ಆಗ್ತೈತಿ ಅನ್ನೋದೊಂದು ದೇವ್ರು ನಂಬ್ತೀರಿ ಅಂದಮೇಲೆ, ಸೊ ನಮ್ಮ ಮಾಡ್ತಿರೋದೆಲ್ಲ ಒಳ್ಳೇದಕ್ಕಂತ ನೀವು ಅನ್ಕೋಬೇಕಿಲ್ಲ. ಸೊ ಸೆಲ್ಫ್ ಎಕ್ಸ್ಪ್ರೆಷನ್ ಬಂತು, 22 ಬಂತು, 33 ಬಂತಿಲ್ಲ. ಸೊ ನಿಮ್ಮ ಜೀವನದಾಗ ನೀವು ಏನು ಮಾಡ್ತಿದಾರಲ್ಲ, ಅದಕ್ಕೊಂದು ಚೆನ್ನಾಗಿ ಅದಕ್ಕೊಂದು ಪ್ಲ್ಯಾನಿಂಗ್ ಮಾಡಿರಿ, ಅದಕ್ಕೊಂದು ಎಕ್ಸಿಕ್ಯೂಷನ್ ಮಾಡಿರಿ. ಅದನ್ನು ಹೆಂಗೆ ನಾವು ಕಾರ್ಯರೂಪಕ್ಕೆ ತರ್ಬೇಕು ಅನ್ನೋದನ್ನು ನೀವಿಲ್ಲೇ ವಿಚಾರ ಮಾಡಿರಿ ಅಂತ ನಿಮಗಿಲ್ಲೇ ಬಂದತಿ. So bottom of the deck is growth and 11 number. Wow, 11, 22 and 33 ಮೂರು ಮಾಸ್ಟರ್ ನಂಬರ್ ಬಂದಾವಿಲ್ಲ ನಿಮಗೆ. ಓಕೆ, ಜೀವನದಾಗ ಯಾವಾಗಲೂ ಬೆಳಿತಿರ್ರಿ, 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 ಒಂದೇ ಕಡೆ ನಿಂದ್ರಬ್ಯಾಡ್ರಿ. ಏನಾದರೂ ಒಂದು ಕಲಿತಿರ್ರಿ ಜೀವನದಾಗ. ಏನೇ ಬರಲಿ, ಏನೇ ಬರಲಿ, ಇದು ಯಾಕೆ ನಾ ಕಲಿತಿದ್ದೇನೆ, ಗ್ರೋತ್ ಇರಲಿ ಅಂತ ಹೇಳ್ತಿದ್ದಾರೆ. ಸಿ ಸೂಪರ್ ಯಾ. 11, 22, 33 ಮೂರು ನಂಬರ್ ನೀವಿಲ್ಲೇ ಕ್ಲೇಮ್ ಮಾಡ್ಬೋದು. ಸೊ 11 ನಂಬರ್ ನಿಮ್ಗೆ ಏನು ಹೇಳ್ತತಿ ಅಂದರೆ, ಪ್ರತಿಯೊಂದನ್ನು ನಿಮ್ಮ ಜೀವನದಾಗ ಏನು ಬೇಕು, ಏನು ಬೇಡ, ಅದೆಲ್ಲ ಒಂದು ಸ್ಕೆಚ್ ಹಾಕ್ಕೊಳ್ರಿ ಅಂತ ಹೇಳ್ತತಿ. ಸೊ 22 ನಂಬರ್ ಏನು ಹೇಳ್ತದೆ ಅಂದ್ರೆ, ಅದನ್ನ ಎಕ್ಸಿಕ್ಯೂಷನ್ ಮಾಡೋಕೆ ಹೆಲ್ಪ್ ತೊಗೊಳ್ರಿ, ಅಥವಾ ಎಕ್ಸಿಕ್ಯೂಷನ್ ಅದನ್ನ ಹೆಂಗೆ ಮಾಡಬೇಕು, ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೋಬೇಕು, ಅದನ್ನು ಮಾಡಿರಿ. ಸೊ 33 ಅದನ್ನು ನೀವು ನಿಜವಾಗ್ಲೂ ಕಾರ್ಯರೂಪಕ್ಕೆ ಹೆಂಗೆ ತರಬೇಕು ಅಂತ ಇಲ್ಲಿ ಹೇಳ್ತೈತಿ. ಸೊ ಇಲ್ಲಿ ನೀವು ನೋಡ್ರಿ, wow, super yeah. 11, 22, 33. So claim this energy. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಆ್ಯಂಡ್ ಕ್ಲೇಮ್ ಮಾಡಿರಿ ಎನರ್ಜಿನ. Okay, so thank you for being with me, Awaken Tarot with Nikitha. ಇಲ್ಲಿ ನಿಮ್ಗೆ ಡೈಲಿ ಟ್ಯಾರೋ ಕನ್ನಡ ಒಳಗೆ ಸಿಗ್ತಾದಾವು, ಏಂಜಲ್ ಗೈಡೆನ್ಸ್ ಸಿಗ್ತೈತಿ, ಯೂನಿವರ್ಸ್ ಮೆಸೇಜಸ್ ಸಿಗ್ತಾ ಇದೆ, ಹೀಲಿಂಗ್ ಎನರ್ಜಿ ಸಿಗ್ತದವು. ನಿಮ್ಮ ರಿಲೇಷನ್ಶಿಪ್ಪಿಗೆ ನೀವು ಏನು ಮಾಡ್ಕೋಬೇಕು, ಏನು ಮಾಡ್ಕೋಬಾರ್ದು, ಹೆಂಗೆ ಸರಿ ಮಾಡ್ಕೋ, ಎಲ್ಲಾನು ನಿಮಗಿಲ್ಲೇ ಸಿಗ್ತಾ ಐತಿ. ಸೊ ಇದು ಕಲೆಕ್ಟಿವ್ ಟ್ಯಾರೋ ಆಗಿರೋದ್ರಿಂದ ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ನಿಮ್ಮ ಡಿಸಿಷನ್ಸನ್ನು ಮಾಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವಾಟ್ಸಪ್ಪಿಗೆ ಮೆಸೇಜಸ್ ಮಾಡಬೇಕು ಯಾರಿಗೆ ಪರ್ಸ್ನಲ್ ರೀಡಿಂಗ್ ಬೇಕಂತನ್ನೋರು. ಮುಂದಿನ ಪ್ರೊಸೆಸ್ ಅಲ್ಲೇ ನಿಮಗೆ ಗೊತ್ತಾಗ್ತೈತಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care of yourself and be happy always. Thank you.